ಮಹಾದೇವ. ಏನು ಅನ್ನೋದೈತೆಲ್ಲ ನೀವ ಅನ್ರಿ. ನಾವು ಒಂದು ತಿಂಗಳು ಅಂದೀವ್ರಿ, ನಮ್ಮ ಸುತ್ತ ಬರಬೇಡ್ರಿ, ಇನ್ನ ಜಯಕಾರು ನಮಗೆ ಹಾಕಿಸ್ಬೇಡ್ರಿ, ನಾವು ಕೈ ಎತ್ತುದು ಅಲ್ರಿ. ಆಕಳ ಎಮ್ಮಿ ಹಿಂಡವ್ರು ಯಾರು, ಹೆಪ್ಪ ಹಾಕವ್ರು ಯಾರು, ಕರ ಬಿಡವ್ರು ಯಾರು? ನೀವು ಹಿಂಗೆ ಶಿವಾಯ ನಮಃ, ನೀವು ಕಂಪ್ನಿ ನಿಮಗೆ ಸಂಸಾರ ಇದ್ರೆ ಗೊತ್ತಾಗ್ತಿತ್ತತ್ ನೀವು ಅಂತಿರ್ಬೇಕ. ಯವ್ವ, ಆ ದಂಡಿ ಪೆಂಡಾಲದ ದಂಡಿಗೆ ಹಳದಿ ಸೀರೆ ಅವ್ರು ಒಂದ ನಿಮಿಷ ನನ್ನ ಮುಖ ನೋಡ್ರಿ ಈ ಕಡೆ, ದಯವಿಟ್ಟು ನನ್ನ ಮುಖ ನೋಡ್ರಿ ಯವ್ವ. ಮನಿ ನೋಡಾಕ ನಾವು ಹೊಂಟೀವಿ, ಮನಿತನ ನೋಡ್ಕೊಳಾಕ ನಮ್ಮ ಕರ ನೋಡಾಕ ನೀವು ಹೊಂಟೀವಿ ಅಂತ ನೀವು ತಿಳ್ಕೊಂಡಿದ್ರ ತಲೆಯಾಗ ಇಟ್ಕೋರಿ. ನೀವು ಪ್ರಭುವಿನ ಅಂಗಳದಾಗ ಸೇವಾ ಮಾಡ್ರಿ, ನಿಮ್ಮ ಮನಿ ನೋಡಾಕ ಅಲ್ಲಮ್ಮ ಪ್ರಭುದೇವರ ಅಲ್ಲಿದಾರ ಅನ್ನೋದು ಮರಿಬೇಡ್ರಿ. ಎಷ್ಟು ನೋಡ್ಕೊಳ್ಳವ್ರು ನೀವು ಮನಿ? ಒಂದು ಜಯಘೋಷ ಮಾಡ್ತೀರಿ ಮಾಡ್ತೀರಿ? ಹಾನಿ ಇಲ್ಲ, ಹೂನು ಇಲ್ಲ. ನನಗೆ ಕೇಳಬೇಕಲ್ಲ ಜೋರಾಗಿ. ಅವರು ಜಯಘೋಷ ಒಂದು ಕೈಯಿಂದ ಮಾಡಿಸಿದ್ರ, ನಾ ಒಂದು ಕೈಯಿಂದ ಮಾಡಿಸಿಲ್ಲ. ನಂದೊಂದು ಹೊಸ ಪ್ರಯೋಗ. ಹಂದಿಗೊಂದು ಅಜ್ಜಾವ್ರು ಅಂತಾರೆ, ಅವರು ಮಾಡ್ತಾರೆ. ಯಾಕಂದ್ರೆ ಈ ಗುರುಗಳು ನಮಗೆ ಕರ್ಕೊಂಡು ಕಲಿಸಿದವರು, ಅವ್ರ ಮುಂದೆ ನಾವು ತೋರಿಸ್ಬೇಕಲ್ಲ ಏನು ಹೇಳಿವಿ ಅಂತೇಳಿ. ಎರಡೂ ಕೈ ಮ್ಯಾಲೆ ಎತ್ತುದ್ರಿ, ಶರಣರ ಶರಣೀಯರ ಜೋರಾಗಿ ಜಯಘೋಷ ಮಾಡಬೇಕು. ನಮಗೆ ಕೇಳಿ ಪ್ರಯೋಜನ ಇಲ್ಲ. ಎಲ್ಲಿ ಕೇಳ್ಬೇಕ್ರಿ? ಆ ಶಿವಮೊಗ್ಗ ಕೇಳಬೇಕು, ಈ ಕಡೆ ಬಸವ ಕಲ್ಯಾಣಕ್ಕೆ ಕೇಳಬೇಕು ಅಂತೀರಿ ಎಲ್ಲರೂ. ಆ ಕೈ ಕಟ್ಟಿ ಕುಂತವ್ರ ಅಣ್ಣವ್ರ ದಯವಿಟ್ಟು ಕೈ ಬಿಡ್ಬೇಕ್ರಿ, ಕೆಳಗೆ ಕೈ ಮ್ಯಾಲ ಬರ್ಬೇಕ್ರಿ. ವಿಶ್ವಗುರು ಬಸವೇಶ್ವರ ಮಹಾರಾಜ ಕಿ ಜೋರಾಗಿ, ವಿಶ್ವಗುರು ಬಸವೇಶ್ವರ ಮಹಾರಾಜ ಕಿ, ಅಲ್ಲಮ ಪ್ರಭುದೇವರು ಮಹಾರಾಜ ಕಿ, ಸಿದ್ಧಲಿಂಗೇಶ್ವರ ಮಹಾರಾಜ ಕಿ, ಅಲ್ಲಮ ಪ್ರಭುದೇವರ ಮಹಾರಾಜ ಕಿ ಜಯಮಂಗಲಂ ಜೈ ನಮ. ಮುಗಿತೇವ ತಣ್ಣಗಾತಿನ ನಾ ಕುಂಡ್ರತನ್ರಿ. ಸದಾವಕಾಲ ಸ್ಮರಣೀಯರಾದ ಬಸವಾದಿ ಪ್ರಮಥರನ್ನ, ಅಲ್ಲಮ ಪ್ರಭುದೇವರನ್ನ, ತೋಂಟದ ಸಿದ್ಧಲಿಂಗ ಶಿವಯೋಗಿಗಳನ್ನ ಸಂಸ್ಮರಣೆ ಮಾಡಿ ತೇರದಾಳದ ಮಹಾ ಪುಣ್ಯಕ್ಷೇತ್ರದಲ್ಲಿ ಕಲ್ಯಾಣದ ಮಹಾ ಬೆಳಗ್ಗೆ ಆವಿರ್ಭವಿಸಿದ ಇಂಥ ಬಸವ ಪುರಾಣದ ಪುಣ್ಯ ಪರ್ವ ಸಂದರ್ಭ ಮಹಾ ದೇವಸ್ಥಾನದ ದೇವ ಮಂದಿರದ ಲೋಕಾರ್ಪಣೆಯ ಈ ಘಳಿಗೆಯಲ್ಲಿ ನಮಗೆಲ್ಲ ಪರಮಾರಾಧ್ಯ ಗುರುಗಳು, ವಚನ ಸಂಸ್ಕೃತಿಯ ಕನ್ನಡದ ಕುಲಗುರುಗಳಾಗಿರುವಂತಹ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಅಪ್ಪಗಳ ಸನ್ನಿಧಾನಕ್ಕೆ ಶರಣಾರ್ಥಿಗಳನ್ನು ಹೇಳಿ, ಈ ಮಹಾಸಮಿತಿಯ ಗೌರವಾಧ್ಯಕ್ಷರಾದ ಹಂದಿಗುಂದದ ಶಿವಾನಂದ ಮಹಾಸ್ವಾಮೀಜಿಯವರಲ್ಲಿ, ಧಾರವಾಡದ ಮುರುಘಾಮಠದ ಮಲ್ಲಿಕಾರ್ಜುನ ಸ್ವಾಮೀಜಿಯವರಲ್ಲಿ, ನಾಗನೂರು ರುದ್ರಾಕ್ಷಿ ಮಠದ ಡಾಕ್ಟರ್ ಅಲ್ಲ ಸಿದ್ದರಾಮ ಅಲ್ಲಮ ಪ್ರಭು ಮಹಾಸ್ವಾಮೀಜಿಯವರಲ್ಲಿ ಶರಣಾರ್ಥಿಗಳನ್ನು ಹೇಳಿ, ಹಾಗೆ ಇದಕ್ಕೆಲ್ಲ ಕರ್ಣದ್ವಾರತ್ವವನ್ನು ವಹಿಸಿದವರು ನೋಡ್ರಿ, ವಯಸ್ಸು ಸಣ್ಣದು, ಪ್ರತಿಭೆ ದೊಡ್ಡದು, ಪರಿಶ್ರಮ ದೊಡ್ಡದು, ಸೇವೆ ದೊಡ್ಡದು. ಶೇಗುಣಸಿಯ ಮಹಾಂತ ಪ್ರಭುಗಳು, ಶೇಗುಣಸಿಯ ಮಹಾಂತ ಪ್ರಭುಗಳು ತವರಿನ ತಾಣ ಯಾವುದು ಅಂದ್ರ ತೇರದಾಳ. ಹೆಣ್ಮಕ್ಳು ತಡ್ರಿ ತಡ್ರಿ ತಡ್ರಿ, ಇನ್ನ ಮುಗುದಿಲ್ಲ, ಮುಂದೆ ಬಾರಿಸೋದೈತಿ, ಇನ್ನು ಅಲ್ಲಿ ಬಾರಿಸ್ಬೇಕು, ಅದು ಭಾಳ ಮುಖ್ಯ. ಬಿಸಿ ಆದಾಗ ರೊಟ್ಟಿ ಬೆಳಿಬೇಕು ಅದನ್ನ. ನೋಡ್ರಿ, ಹೆಣ್ಮಕ್ಳೊಂದು ಮಾತಂತೀರಿ, ಯವ್ವ ಹುಟ್ಟಿದ ಮನೆಗೆ ಕೀರ್ತಿ ತರಬೇಕು, ಕೊಟ್ಟ ಮನೆಗೂ ಕೀರ್ತಿ ತರಬೇಕು ಅಂತೀರಿಲ್ಲ? ಅಂತೀರೇ ಇಲ್ಲೋ? ಹೌದು, ಹುಟ್ಟಿದ ಮನೆಗೂ ಕೊಟ್ಟ ಮನೆಗೂ ಕೀರ್ತಿ ತರಬೇಕು ತಾಯಿ ತವರಿನ ಹೆಣ್ಮಗಳಾಗಿ ಅಂತ ನೀವು ಲೌಕಿಕದೊಳಗಂದ್ರ, ಆಧ್ಯಾತ್ಮದ ಹುಟ್ಟಿದ ಮನೆಗೂ ಕೊಟ್ಟ ಗುರುವಿನ ನೆಲಕ್ಕೂ ಕೀರ್ತಿ ತಂದ ಕನ್ನಡದ ಕಂದ ಡಾಕ್ಟರ್ ಶೇಗುಣಸಿಯ ಪ್ರಭು ಮಹಾಂತರು. ಜೋರಾಗಿ ಚಪ್ಪಾಳೆ ಅವರಿಗೆ. ನಮ್ಮಪ್ಪ ಹಗಲ ಹನ್ನೆರಡು ತಾಸು ತ್ರಾಸು ತಗೊಂಡ ತನ್ನ ಕಳೆ ನಮಗ ಕೊಟ್ಟ ನಮ್ಮ ಪರಿಶ್ರಮ ತಾವು ತಗೊಂಡು, ಧ್ವನಿ ನೋಡ್ರಿ, ಧ್ವನಿ ಹೋಗ್ಯದ ಯಾರ ಸಲುವಾಗಿ? ನಾವು ಧ್ವನಿ ತಗೊಂಡಿವಿ, ಅವ್ರ ಧ್ವನಿ ಹೋತು. ಒಂದು ತಿಂಗಳ ಹಗಲ ರಾತ್ರಿ ಕಷ್ಟಪಟ್ಟು ಹಂದಿಗುಂದ ಅಜ್ಜ ಅವರು, ಚಿಮ್ಮಡ ಅಜ್ಜ ಅವರು ಕೂಡಿ ಕಾರ್ಯಕ್ರಮವನ್ನು ಮಾಡಿದರು. ತೇರದಾಳಕ್ಕ ಆಧ್ಯಾತ್ಮದ ಘನತರ ಕೀರ್ತಿ ತಂದ ಈ ತ್ರಿವಳಿ ಜಂಗಮ ಮೂರ್ತಿಗಳಿಗೆ, ಶೇಗುಣಸಿಯ ಪರಮ ಪೂಜ್ಯರಿಗೆ ಕೈ ಜೋರೆತ್ತಿ ಜೋರು ಚಪ್ಪಾಳೆಯನ್ನು ತಟ್ರಿ. ಅವರ ಧನ್ಯತೆಯ ಅಭಿನಂದನೆ ಪೂಜ್ಯರೇ ನಿಮಗೆ, ಹೃದಯ ತುಂಬಿದ ಅಭಿನಂದನೆ ಪೂಜ್ಯರೇ ನಿಮಗೆ. ಹೌದು, ಎಲ್ಲ ಮಹಾ ಶರಣ ಬಂಧುಗಳೇ, ಶರಣು ಶರಣಾರ್ಥಿಗಳು ನಿಮಗೆ. ಯಾಕೆಂದ್ರೆ ಬಹಳ ಈ ನಾಡು ಕಾಯ್ತಾ ಇತ್ತು, ಒಂದು ಪುಣ್ಯದ ಗಳಿಗೆಗಾಗಿ ಕಾಯ್ತಾ ಇತ್ತು. ಹೇಗೆ ವಿಶ್ವಗುರು ಬಸವ ತಂದೆಯವರು ಅನುಭವ ಮಂಟಪವನ್ನು ನಿರ್ಮಾಣ ಮಾಡಿ ಹನ್ನೆರಡು ವರ್ಷಗಳ ಕಾಲ ನಿಜ ನಿರಂಜನ ಮಹಾಗುರುವಿನ ಆಗಮನಕ್ಕಾಗಿ ಕಾಯ್ತಾ ಇದ್ರು. ಹಾಗೆ ಈ ದೇವಸ್ಥಾನ ಶಿಥಿಲಗೊಂಡಿತ್ತು. ತೇರದಾಳಂದ್ರೆ ಎಲ್ಲಿ ಅಂತ ಹುಡುಕ್ಯಾಡ್ತಾ ಇದ್ರು ಜನ. ಇಂತಹ ಸಂದಿಗ್ಧ ಸವಾಲುಗಳ ಸನ್ನಿವೇಶದಲ್ಲಿ ಭಕ್ತರ ಭಕ್ತಿ ಎಷ್ಟು ದೊಡ್ಡದಾಯಿತು, ಭಕ್ತರ ಕೀರ್ತಿ ಎಷ್ಟು ದೊಡ್ಡದಾಯಿತು, ಭಕ್ತರ ಪರಿಶ್ರಮ ಎಷ್ಟು ದೊಡ್ಡದಾಯಿತು ಅಂತಂದ್ರ ಕನ್ನಡ ನಾಡಿನಲ್ಲಿ ಬಹುತರ ಎಲ್ಲ ಕಡೆಗೆ ಚರ್ಚೆ ಆಗ್ತಾ ಇದೆ. ನಾವು ಪ್ರಭುವಿನ ದೇವಮಂದಿರ, ಬಸವನ ಭಕ್ತಿಯ ಬೆಳಗು, ವಚನದ ಜೇಂಕಾರ, ತ್ಯಾಗದ ತವನಿಧಿ, ದಾಸೋಹದ ಕಡುಬಿನ ಹಬ್ಬ, ಶೇಂಗಾ ಹೋಳಿಗೆಯ ಹಬ್ಬ, ಅನುಭವದ ಹಬ್ಬ, ಇವೆಲ್ಲ ನೋಡ್ಬೇಕಾದ್ರೆ ಎಲ್ಲಿ ಹೋಗಬೇಕಾಗಿಲ್ಲ, ಅಲ್ಲಮ ಪ್ರಭುದೇವರದ ತೇರ್ದಾಳಕ್ಕ ಬರ್ಬೇಕನ್ನುವಷ್ಟು ಮಟ್ಟಿಗೆ ನೀವು ಆ ಕಾರ್ಯ ಮಾಡಿದ್ರಿ.
ಇದಕ್ಕೆ ನಾವು ಏನು ಬೆಲೆ ಕಟ್ಟೋದಕ್ಕೆ ಸಾಧ್ಯ? ಇದಕ್ಕೆ ಏನನ್ನ ಹೇಳೋದಕ್ಕೆ ಸಾಧ್ಯ? ಆರನೇ ಶತಮಾನ ಬೌದ್ಧ ಯುಗ, ಆರನೇ ಶತಮಾನ ಬುದ್ಧನ ಯುಗ, ಹತ್ತನೇ ಶತಮಾನ ಪಂಪನ ಯುಗ, ಹನ್ನೆರಡನೇ ಶತಮಾನ ವಿಶ್ವಗುರು ಬಸವಣ್ಣನವರ ಯುಗ, ಹತ್ತೊಂಬತ್ತನೇ ಶತಮಾನ ಗಾಂಧಿಯವರ ಯುಗ. ಹಾಗಾದ್ರೆ ಸ್ವಾಮೀಜಿ, ಇಪ್ಪತ್ತೊಂದನೇ ಶತಮಾನ ಇದು ಯಾವ ಯುಗ ಅಂತ ನೀವು ಹೇಳ್ತಾ ಇದ್ದೀರಿ, ಅಥವಾ ನಾ ಕೇಳಿದ್ರೆ ನೀವೇನು ಹೇಳ್ತೀರಿ ಅಂತೀರಿ? ಬಹಳ ಜನ ಸ್ವಾಮೀಜಿ ಇದು ಮೊಬೈಲ್ ಯುಗ ರೀ, ಇದು ಸಿಲಿಕಾನ್ ಯುಗ ರೀ, ಇವರು ಕಾ ಕಾಲ ಕೈಯ ದುನಿಯಾದಾಗ ತಿರ್ಕ್ಯಾಡ್ಕೊಂಡು ಹೋಗೋ ಯುಗ ರೀ ಅಂತ ನೀವು ಅಂತೀರಿ. ಅದನ್ನು ನಾನು ಒಪ್ಪೋದಿಲ್ಲ, ಅದನ್ನು ನಾನು ಒಪ್ಪೋದಿಲ್ಲ. ಅಣ್ಣ ಲಕ್ಷ ಕೊಡ್ರಿ, ನನ್ನ ಕೊನೆಯ ಬಹುತರವಾದ ಒಂದು ಅಪರೂಪದ ಮಾತು ಹೇಳೋದಕ್ಕೆ ಬಂದಿದ್ದೀನಿ. ಏನಂದ್ರೆ, ಆರನೇ ಶತಮಾನ ಬೌದ್ಧ ಯುಗ ಆದರೆ, ಹತ್ತನೇ ಶತಮಾನ ಪಂಪ ಯುಗ ಆದರೆ, ಹನ್ನೆರಡನೇ ಶತಮಾನ ಬಸವಣ್ಣ ಯುಗ ಆದರೆ, ಇಪ್ಪ ಹತ್ತೊಂಬತ್ತನೇ ಶತಮಾನ ಗಾಂಧಿ ಯುಗ ಆದರೆ, ಇಪ್ಪತ್ತೊಂದನೇ ಶತಮಾನದ ಇದು ಮೊಬೈಲ್ ಯುಗ ಅಲ್ಲ, ಸಿಲಿಕಾನ್ ಯುಗ ಅಲ್ಲ, ಬಸವ ಸಂಸ್ಕೃತಿಯ ವಚನ ಕ್ರಾಂತಿಯ ಯುಗ ಅನ್ನೋದನ್ನ ತೇರದಾಳ ತೋರಿಸಿಕೊಟ್ಟದ. ಅದು ಹೇಗೆ ಅದು ಹೇಗೆ ತೋರಿಸಿಕೊಡೋದಕ್ಕೆ ಸಾಧ್ಯ ಆಯಿತು? ಲಕ್ಷಾಂತರ ಭಕ್ತರು ತಲೆ ಮೇಲೆ ವಚನಗಳನ್ನು ಹೊತ್ತು ಮರದ್ರಿ. ಕಾರಣ ಅಂದ್ರೆ ನಮ್ಮಪ್ಪ ಹಚ್ಚಿದ ಹಣತೆ ಇದು. ನಮ್ಮ ಶರಣರು ರಕ್ತವನ್ನು ಹರಿಸಿದ್ದಾರೆ. ಜಾತಿ ಮತ ಪಂಥಗಳನ್ನು ಮೀರಿ ನಮಗೆ ದೈದೀಪ್ಯಮಾನದ ವಚನದ ಬೆಳಗನ್ನ ಕೊಟ್ಟಿದ್ದಾರೆ. ತಾಯಿ, ಇವತ್ತೇನು ನೀವು ಶರಣ ಶರಣೀಯರು ಕೂತಿದ್ದೀರಿ, ನಿಮ್ಮ ಪರಿಶ್ರಮದ ಫಲದ ಇವತ್ತು ಆನಂದ ಏನಾದರೂ ಇದ್ರ ಹನ್ನೆರಡನೇ ಶತಮಾನದ ಶಿವಶರಣ ಶರಣೀಯರು ತ್ಯಾಗದ ಕುರುಹ ಫಲವಾಗಿ ಇವತ್ತು ನಾವೆಲ್ಲ ಈ ಆನಂದವನ್ನು ಅನುಭವಿಸ್ತಾ ಇದ್ದೇವೆ. ಆ ಎಲ್ಲ ಶರಣ ಶರಣೀಯರ ಅನುಭವ ಮಂಟಪದಲ್ಲಿ ವಚನಗಳನ್ನು ಬರೆದ್ರು. ಉಟ್ಟು ಕುತ್ತವರು, ಕುಟ್ಟವರು, ಬೀಸವರು, ಹಾಡವರು, ಹೇಳೋರು, ಕಸ ಹೊಡೆಯವರು ವಚನಗಳನ್ನು ಕಟ್ಟಿದ್ರು. ಆ ವಚನದ ತವನಿಧಿ ಎಲ್ಲರನ್ನ ಒಳಗೊಂಡಿತ್ತು. ಅದು ಜೇಂಗೊಡ ತವನಿಧಿ ನಾಡಿನ ಮೂಲೆ ಮೂಲೆಗೆ ಪಸರಿಸಿತು. ಅದನ್ನು ಸಂಪಾದನೆ ಮಾಡಿಕೊಡುವಲ್ಲಿ ಅನೇಕ ಶಿವಶರಣರು ತ್ಯಾಗವನ್ನು ಮಾಡಿದರು. ಈ ತ್ಯಾಗದ ಕುರುಹಾಗಿ ಬಹಳ ನೆನೆಸ್ಕೊಳ್ಬೇಕು ಈ ಸಂದರ್ಭದಲ್ಲಿ ಫಕೀರಪ್ಪ ಹಳಕಟ್ಟಿಯವರನ್ನ. ಯಾವ ತೇರದಾಳದೊಳಗೆ ನಾವು ಆನಂದವಾಗಿ ಕೂತಿದ್ದೀವಿ, ಇದೇ ಮಗ್ಗಲಕ್ಕ ಬನಹಟ್ಟಿಯೊಳಗ ಬೆಳೆದಿರುವಂತಹ ಸಾಧಕ ಫಕೀರಪ್ಪ ಹಳಕಟ್ಟಿಯವರು ವಿಜಯಪುರದವರು. ನಾವೆಲ್ಲ ಜಗಲಿ ಮೇಲೆ ಕುಂತ ಪೂಜೆ ಮಾಡ್ಕೊಳ್ತಾ ಬರೇ ವಚನ ಕಟ್ಟುಗಳನ್ನು ಇಟ್ಟಿದ್ದೀವಿ. ಅದನ್ನು ನೋಡಿದ ಹಳಕಟ್ಟಿಯವರು ಹೇಳಿದರು, ಇದು ಜ್ಞಾನದ ಮಹಾನಿಧಿ, ಇದನ್ನು ಕಾಪಾಡ್ಬೇಕು, ಇದನ್ನು ಹೇಳ್ಬೇಕು, ಜನರಿಗೆ ಕೊಡ್ಬೇಕು. ತಾವು ಬಾಡಿಗೆ ಮನೆಯಲ್ಲಿದ್ದು ತಮ್ಮ ಮನೆಯನ್ನ ಮಾರಿಕೊಂಡು ಜಗತ್ತಿಗೆ ಈ ಜ್ಞಾನವನ್ನು ಕೊಟ್ಟರು. ಅದು ವಚನಗಳನ್ನು ಸಂಪಾದನೆ ಮಾಡಿದರು. ಈ ಮಾತು ನೆನಪಿಟ್ಕೊಳ್ಬೇಕು ನೀವು. ಕರ್ನಾಟಕ ವಿಶ್ವವಿದ್ಯಾಲಯ ವಚನ ಸಂಪಾದನೆ ಸೇವೆಯನ್ನ ಮಾಡಿದ್ದಕ್ಕೆ ಅವರಿಗೆ ಡಾಕ್ಟರೇಟ್ ಕೊಡ್ತದ, ಡಿಲಿಟ್ ಪದವಿಯನ್ನ ಕೊಡ್ತದ. ಪ್ರಶಸ್ತಿ ಪ್ರದಾನ ಸಮಾರಂಭ, ಆ ಪ್ರದಾನ ಸಮಾರಂಭದಲ್ಲಿ ಹಳಕಟ್ಟಿಯವರು ಪ್ರಶಸ್ತಿಯನ್ನ ಗೌರವವನ್ನ ಸ್ವೀಕರಿಸೋದಕ್ಕೆ ಹೋಗ್ಯಾರ. ಅದ ಪ್ರಶಸ್ತಿ ಪ್ರದಾನ ಸಮಾರಂಭಗಳು ನಮಗೆ ಬಂದಿದ್ರ ನಮ್ಮ ಅಂಗಿ, ನಮ್ಮ ದೋತ್ರ, ನಮ್ಮ ಕೋಟ, ನಾವೆಲ್ಲ ಅಗದಿ ಭರ್ಜರಿಯಾಗಿ ಹೋಗ್ತಿದ್ದೀವಿ. ಹಳಕಟ್ಟಿಯವರು ಪ್ರದಾನವನ್ನು ಸ್ವೀಕಾರ ಮಾಡಿದ ಮೇಲೆ ಒಂದು ಪ್ರಸಾದ ಕುಂತಾಗ ಮೈ ಮೇಲಿನ ಕೋಟ್ ಹಾಕ್ತಿದ್ರು, ಅವರು ತೆಗಿಲಿಲ್ಲ. ಹೇಳ್ತಾರೆ ಯಾರೋ, ಆ ಕೋಟ್ ತೆಗೀರಿ ಅಂಥೇಳಿ. ಇಲ್ರಿ, ನಾನು ತೆಗೆದ್ರ ನೀವು ನನ್ನ ಜೊತೆ ಊಟ ಮಾಡಂಗಿಲ್ಲ. ಆ ತೆಗೆದ ಹಳಕಟ್ಟಿಯವರು ಆ ಕೋಟನ್ನು ತೋರಿಸ್ತಾರ ಕೆಲವರಿಗೆ. ಒಳಗಿನ ಅಂಗಿ ಹರಿದಿತ್ತು, ಮ್ಯಾಲ ಕೋಟ್ ಹಾಕೊಂಡಿದ್ರು. ತಮ್ಮ ಬದುಕನ್ನ ತಮ್ಮ ಕಷ್ಟದಲ್ಲಿ ಜೀವಿಸಿ ನಮಗೆ ಜ್ಞಾನದ ಕಣ್ಣನ್ನ ಕೊಟ್ಟವರು ಫಕೀರಪ್ಪ ಹಳಕಟ್ಟಿಯವರ ಆ ತ್ಯಾಗ ಜೀವಿಗೆ ಇವತ್ತು ಆನಂದ ಆಗ್ಯದ ನೀವು ಮಾಡುವಂಥ ಸೇವೆ. ಹರ್ಡೇಕರ್ ಮಂಜಪ್ಪನವರು, ತೋಂಟದ ಸಿದ್ಧಲಿಂಗ ಶಿವಯೋಗಿಗಳು. ನೋಡಿ, ಯಾಕಿದನ್ನು ಹೇಳ್ತೀನಿ ಅಂದರೆ, ಈ ಸಂದರ್ಭ ನಿಮಗೆ ಮಹಂತ ಪ್ರಭುಸ್ವಾಮಿಗಳು ಒಂದು ಕಟ್ಟು ಕೊಟ್ಟರು. ನಾಲ್ಕು ಹತ್ತಿದ್ನಿ, ನೀವು ತಲೆ ಮೇಲೆ ಹೊತ್ಕೊಂಡು ಬರ ಹತ್ತಿದ್ರಿ, ತಲೆ ಮೇಲೆ ಹೊತ್ಕೊಂಡು ಬರ ಹತ್ತಿದ್ರಿ ನೋಡಿದೆ. ಇದು ಸಲ್ಲಿಸುವ ಆನಂದದ ಪರಿಮಳದ ಧನ್ಯತೆಯ ತ್ಯಾಗ ಯಾರಿಗೆ ಅಂತಂದ್ರೆ, ಇದು ಕೇವಲ ಪ್ರಭುವಿನ ಕಾರ್ಯಕ್ರಮದ ಸಂದರ್ಭ ಅಷ್ಟೇ ಅಲ್ಲ. ಯಾವ ಶಿವಯೋಗಿಗಳು, ಶರಣರು, ತ್ಯಾಗ ಯೋಗಿಗಳು ಶ್ರಮವಾಗಿ ತಮ್ಮ ಬದುಕನ್ನು ಸಮರ್ಪಣೆ ಮಾಡಿದ್ರಲ್ಲ ಹಳಕಟ್ಟಿಯವರಿಗೆ, ಶರಣರಿಗೆ, ದಾಸಿ ಮಾರ್ಯ ಅಲ್ಲಮ ಅಕ್ಕಮ್ಮ ಬಸವರಸ. ನೋಡಿ ಎಂತೆಂಥ ಏನೇನಾಯ್ತಿದು. ಕಲ್ಯಾಣದ ಮಾರ್ಗದಲ್ಲಿ, ಕಾಯಕದ ಬೀದಿಯಲ್ಲಿ, ಗುಮ್ಮಟಗಳ ಸಾಲಿನಲ್ಲಿ, ಮನೆ ಮಂದಿರ ಮಠಗಳಲ್ಲಿ, ಪಾಠಶಾಲೆ ಗುರುಕುಲ ವಿಶ್ವವಿದ್ಯಾಲಯಗಳಲ್ಲಿ ವಚನೋತ್ಸವ, ಬಸವ ವಚನೋತ್ಸವ. ಅಕ್ಕ, ಇದಕ್ಕೆ ಯಾರ್ಯಾರು ದುಡಿದ್ರು? ದಾಸಿ ಮಾರ್ಯ ಅಲ್ಲಮ ಅಕ್ಕಮ್ಮ ಬಸವರಸ ಹರಿಹರ ರಾಘವಾಂಕ ಷಡಕ್ಷರ ಚಾಮರಸ ಹಳಕಟ್ಟಿ ಹರಡೇಕರ್ ಬಸವನಾಳ ಜತ್ತಿಯವರ ವಚನೋತ್ಸವ, ಬಸವ ವಚನೋತ್ಸವ. ಯಾವ್ಯಾವ ಶಿವಯೋಗಿಗಳು ಶ್ರಮ ಪಟ್ಟರು.
ಎಡೆಯೂರಿನ ಸಿದ್ಧಗುರು ಅಥಣಿಯ ಶ್ರೀ ಮುರುಗೇಂದ್ರರು, ಚಿತ್ತರಗಿ ಮಹಾಂತರು ಹಾನಗಲ್ ಕುಮಾರರು, ಯತಿ ಶ್ರೇಷ್ಠರು ಕಟ್ಟಿದಂಥ ಶರಣ ಬಳಗ ಒಪ್ಪಿದಂಥ ವಚನೋತ್ಸವ ಬಸವ ವಚನೋತ್ಸವ. ಇದರಲ್ಲಿ ಏನೇನೈತಿ? ಕನ್ನಡದ ಹೊನ್ನುಡಿಯ ಜನಭಾಷೆಯ ಜಲಧಾರೆ, ಗದ್ಯ ಪದ್ಯ ಗಂಧಿಯಾದ ನುಡಿಗಡಣದ ಹಾಲು ತೊರೆ, ಅನುಭಾವದ ಶ್ರೀಗಂಧ ಅಭಿವ್ಯಕ್ತಿಯ ಅನುಬಂಧ, ವಚನೋತ್ಸವ ಬಸವ ವಚನೋತ್ಸವ. ಇದೊಂದ ಸಾಲ ನನ್ನ ಜೊತೆಗೆ ಅಂದ್ರೆ ನೋಡಿ ಎಷ್ಟು ಚಂದ ಹಾಡ್ತೀರಿ ನೀವು. ವಚನೋತ್ಸವ ಬಸವ ವಚನೋತ್ಸವ, ವಚನೋತ್ಸವ ಬಸವ ವಚನೋತ್ಸವ, ವಚನೋತ್ಸವ ಬಸವ ವಚನೋತ್ಸವ.
ವಚನೋತ್ಸವ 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 ವಚನೋತ್ಸವ.
ಹೌದಿಲ್ರಿ? ಆನಂದದ ಬೆಳಗು ಈ ವಚನೋತ್ಸವ, ತ್ಯಾಗದ ಬೆಳಗು ಈ ವಚನೋತ್ಸವ. ಈ ವಚನೋತ್ಸವ ಈ ಬಸವ ಪುರಾಣದ ಮೂಲಕ ನಮ್ಮ ಶೇಗುಣಶಿ ಅಜ್ಜ ಅವರು ಭಾಳ ಅದ್ಭುತವಾಗಿರುವಂಥ ಮಹಾಕ್ರಾಂತಿಯನ್ನು ಮಾಡಿದರು. ನಮ್ಮೆಲ್ಲ ಶರಣರು ತ್ಯಾಗ ಸೇವೆಗಳನ್ನು ಮಾಡಿದ್ರಿ. ಎಂಥ ಭಕ್ತಿಯ ಬೆಳದಿಂಗಳಾಗಿ ಮಹಾಪರ್ವವಾಗಿ ಬೆಳೀತು. ಅದೆಷ್ಟು ಹೇಳಿದರೂ ಕಮ್ಮಿ, ಎಷ್ಟು ಸ್ಮರಿಸಿದರೂ ಕಮ್ಮಿ, ಎಷ್ಟು ನೆನೆಸಿದರೂ ಕಮ್ಮಿ. ಆ ಕಾರಣಕ್ಕಾಗಿ ನಾನು ಕೂಡ ಕಳೆದ ಒಂದು ಹದಿನೈದು ಹದಿನೆಂಟು ವರ್ಷಗಳ ಹಿಂದೆ ಪ್ರಭುದೇವರ ಗುಡಿಯೊಳಗೆ ಪ್ರವಚನ ಮಾಡಿ ಸೇವೆ ಸಲ್ಲಿಸಿದ್ದೀನಿ ನಾನು. ಅದು ನಿಮ್ಗೆ ಎಷ್ಟರ ಮಟ್ಟಿಗೆ ನೆನಪೈತೆ ಇಲ್ಲೋ ಗೊತ್ತಿಲ್ಲ. ಕೆಲವ್ರಿಗೆಲ್ಲ ಕೈ ಮಾಡಕತ್ತೀರಿ, ಯಾಕೆ ನಿಮ್ಮನ್ನು ಗುರುತನ ಆತು ಆತ್ರಿ ಅಂದ್ರೆ ನನಗೆ ಯಾಕೆ ಗುರ್ತಿಡ್ದಿಲ್ರಿ ಅಂದ್ರೆ, ಸ್ವಲ್ಪ ಸೈಜ್ ಭಾಳ ಚೇಂಜ್ ಆಗೈತ್ರಿ ನಿಮ್ಮದಂದ್ರು. ಹಂಗೆ ಚೇಂಜ್ ಆಕೋತ ಹೋಗುದ್ರಿ ಅದು. ಒಬ್ಬಕ್ಕೆ ಮುಂಜಾನೆ ಶರಣರು ಬಂದಾರ ಒಬ್ರು, ಎಲ್ಲಿಂದ್ರಿ? ಗುಲ್ಬರ್ಗಾದಿಂದ. ನಮ್ಮ ಮನೆಯವರ ಒಟ್ಟ ಕಾಣುವಾರಿ, ಎಲ್ಲಿ ಬಂದಾರ ನೋಡಕ್ ಬಂದೀವಿ ಅಂತ ನನ್ನ ಹತ್ರ ಬಂದರು. ಯಾವಾಗ ಹೋಗ್ಯಾರ ತಮ್ಮ ಅಂತ ಕೇಳಿದ್ನಿ. ಅದು ಹದಿನೈದು ದಿವಸ ಆತ್ರಿ ನಮ್ಮ ಗುಲ್ಬರ್ಗಾದ ಮನೆಯಿಂದ. ಮೊದಲು ರೊಕ್ಕಾರೆ ತೊಗೊಂಡು ಹೋಗೋರು ಏನೂ ಇಲ್ರಿ, ಆಧಾರ್ ಕಾರ್ಡ್ ತೊಗೊಂಡು ಏನು ಮನೆ ಬಿಟ್ಟಾರ್ರಿ, ಪತ್ತೆನೇ ಇಲ್ಲ. ಅವಾಗ ನಾ ಒಂದ ಮಾತು ಹೇಳಿದ್ನಿ ಅವ್ರಿಗೆ, ನೀ ಎಲ್ಲಿ ಚಿಂತೆ ಮಾಡಬೇಡ, ಅವ್ರು ಇಲ್ಲೇ ಅದಾರ ಅಂತ ಹೇಳಿದ್ನಿ. ಯಪ್ಪ ದೇವ್ರ ಯಾವಾಗ ಹೇಳಕ್ ಕಲತ್ರಿ ಅಂದ್ರ ಅವರು, ಏ ನಾ ಇತ್ತೀಚೆಗೆಲ್ಲ ದೇವ್ರ ಪಂಚಾಂಗ ಹೇಳಾಕತ್ತೀನಿ, ಎಲ್ಲಿದಾರ ಹೇಳ್ರಿ, ಎಲ್ಲಿ ಇಲ್ಲ. ಗುಲ್ಬರ್ಗಾದಿಂದ ಅಥಣಿಗೆ ಬಂದು, ಅಥಣಿಗೆ ಬಸ್ ಹತ್ತು ಡೈರೆಕ್ಟ್ ತೇರದಾಳ ಗುಡಿ ಮುಂದಾದಾರ ನೋಡಿ, ಅಲ್ಲಿ ಪ್ರವಚನ ಕೇಳಾಕತ್ತೀರಿ, ಸಿಕ್ಕಾರ್ರಿ ಅವ್ರ. ಅಲ್ಲಿ ನಿಂತಾರ ನೋಡ್ರಿ ಅವ್ರ ರೀ. ಈ ಕಡೆ ಈ ಕಡೆ ಹೊಳ್ರಿ, ನಿಮ್ಗೆ ಗೊತ್ತಾಗಂಗಿಲ್ಲ ಹಂಗೆ ಪಟ್ನ. ಯಾಕೆ ಈ ಮಾತು ಹೇಳಾಕತ್ತೀನಿ ಅಂದ್ರೆ, ಕಳ್ಕೊಂಡವ್ರು ಸಿಗು ಜಾಗ, ಕಳ್ಕೊಂಡಿದ್ದು ಸಿಗು ಜಾಗ. ಇದ್ರ ಹೇಳುವ ಉದ್ದೇಶ ನೋಡ್ರಿ, ಕಳ್ಕೊಂಡವ್ರು ಸಿಗು ಜಾಗ, ಕಳ್ಕೊಂಡಿದ್ದು ಸಿಗು ಜಾಗ, ಎಲ್ಲರೂ ಒಂದಾಗೋ ಜಾಗ, ಆನಂದ ಕಂಡುಕೊಳ್ಳೋ ಜಾಗ, ಎಲ್ಲರೂ ಬೆರಿ ಬೆರೆಯುವ ಜಾಗ, ಭಕ್ತಿಯ ಬೆಸೆಯುವ ಜಾಗ. ಎಲ್ಲಕ್ಕೂ ಒಂದು ಜಾಗ ಬೇಕಲ್ಲ, ಆ ಜಾಗನೇ ಪುಣ್ಯದ ಜಾಗ, ಪೃಥ್ವಿಯ ಜಾಗ, ಸಮಾನತೆಯ ಜಾಗ, ವಸಂತದ ತಂಗಾಳಿಯ ಜಾಗ, ಪ್ರಭುದೇವ ಪುಣ್ಯದ ಸ್ಥಳದ ಅಲ್ಲಮ ಪ್ರಭುವಿನ ಕ್ಷೇತ್ರ. ನಿಮಗೆ ನೂರೊಂದು ನಮನಗಳು, ಶರಣು ಶರಣಾರ್ಥಿಗಳು, ಶುಭವಾಗಲಿ ಮಂಗಲವಾಗಲಿ ಅಂತ ಹಾರೈಸಿ ಮುಂದಿನ ಕಾರ್ಯಕ್ರಮಕ್ಕೆ ಅಣಿ ಮಾಡ್ತೀನಿ.